ಗಾಂಧರ್ವ ವೇದ ಅನ್ನುವಂತಹ ನಾಲ್ಕು ಉಪವೇದಗಳು ಹುಟ್ಕೊಂಡ್ವು, ಅನೇಕ ಶಾಸ್ತ್ರಗಳು ಹುಟ್ಟಿದ್ವು. ಈ ಓಂಕಾರದಿಂದಲೇ ಸಪ್ತ ಸ್ವರಗಳು, ಏನು ನಾವು ಹೇಳ್ತೀವಲ್ಲ ನಿಷಾದ, ವೃಷಭ, ಗಾಂಧಾರ ಇತ್ಯಾದಿ ಸಂಗೀತದ ಸಪ್ತ ಸ್ವರಗಳು. ಆನಂತರ ವೇದಗಳನ್ನು ಉಚ್ಚಾರಣೆ ಮಾಡಲಿಕ್ಕೆ ನಾವು ಉದಾತ್ತ, ಅನುದಾತ್ತ, ಸ್ವರಿತ ಮತ್ತು ಪ್ರಚಯ ಅನ್ನುವಂತಹ ಸ್ವರಗಳನ್ನು ಬಳಸ್ತೀವಲ್ಲ, ಅದು ಕೂಡ ಇದರಿಂದಲೇ ಹುಟ್ಟಿರುವಂತಹದ್ದು. ಎಲ್ಲವೂ ಕೂಡ ಪ್ರಣವದಿಂದಲೇ ಹುಟ್ಟಿದೆ ಅನ್ನೋದನ್ನ ಬಹಳ ಸುಂದರವಾಗಿ ಚನ್ನಬಸವಣ್ಣವರು ಇಲ್ಲಿ ಪ್ರತಿಪಾದಿಸ್ತಾರೆ. ಇದಾದ ನಂತರ ಬರೋದೇ ಪಂಚಭೂತಗಳ ಉತ್ಪತ್ತಿ. ಜಗತ್ತು ಆರಂಭ ಆಯಿತು, ಪಂಚಭೂತದ ಉತ್ಪತ್ತಿ. ಪಂಚಭೂತದ ಉತ್ಪತ್ತಿ ಯಾವುದರಿಂದ ಆಯಿತು ಅಂದ್ರೆ, ನಮ್ಮ ಕಲ್ಪನೆ ಇದೆಯಲ್ಲ, ಶಿವನ ಪಂಚಮುಖಗಳು, ಸದ್ಯೋಜಾತದಿಂದ ಈಶಾನದವರೆಗೆ ನಾನು ವಿವರ ಹೇಳಲಿಕ್ಕೆ ಹೋಗಲ್ಲ, ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ಸದ್ಯೋಜಾತದಿಂದ ಪೃಥ್ವಿ ಹುಟ್ಟಿತು, ವಾಮದೇವದಿಂದ ಅಪ್ಪು ಹುಟ್ಟಿತು, ಅಘೋರದಿಂದ ಅಗ್ನಿ, ತತ್ಪುರುಷದಿಂದ ವಾಯು, ಈಶಾನದಿಂದ ಆಕಾಶ ಹುಟ್ಟಿತು ಅನ್ನೋ ಮಾತುಗಳನ್ನು ನಾವು ಇಲ್ಲಿ ಕಾಣ್ತಾ ಹೋಗ್ತೇವೆ. ಅದಾದ ನಂತರ ಈ ಪಂಚಮಹಾಭೂತಗಳ ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದ್ರೆ, ನಾನು ವೈದಿಕ ಗ್ರಂಥಗಳಲ್ಲೂ ಅಷ್ಟು ವಿವರವಾಗಿ ನೋಡಿಲ್ಲ. ಈ ಪಂಚಮಹಾಭೂತಗಳ ಗುಣ, ಇವುಗಳಿಗೆ ಐದಕ್ಕೂ ಐದು ಗುಣ ಇದೆ. ಯಾವುದು ಅಂತ ಹೇಳಿದ್ರೆ, ಗಂಧ, ರೂಪ, ರಸ, ಸ್ಪರ್ಶ ಮತ್ತು ಶಬ್ದ. ಇದು ನಮ್ಗೆ ಗೊತ್ತಿದೆ, ಇದು ವೈದಿಕ ಗ್ರಂಥಗಳಲ್ಲೂ ಬರುತ್ತೆ. ಅದರ ನಂತರ ಈ ಐದು ಪಂಚಭೂತಗಳಿಗೆ ಧರ್ಮ ಇದೆ, ಅದರದೇ ಆದಂತಹ ಧರ್ಮ ಇದೆ. ಪೃಥ್ವಿ ಅಂದ್ರೆ ಕಾಠಿಣ್ಯ ಇದೆ, ಆನಂತರ ಜಲ ಅಂದ್ರೆ ದ್ರವತೆ ಇದೆ, ಉಷ್ಣತೆ, ಚಾಂಚಲ್ಯತೆ, ಆಕಾಶಕ್ಕೆ ಬಯಲು ಅಂತ ಬರೀತಾರೆ, ಬಯಲು ಅನ್ನುವಂಥದ್ದು ಅದರ ಧರ್ಮ ಅಂತ ಹೇಳಿ. ಅದಾದ ನಂತರ ಕರ್ಮ, ಈ ಪಂಚಭೂತಗಳಿಗೆ ಕರ್ಮನೂ ಇದೆ, ಐದು ರೀತಿಯ ಕರ್ಮಗಳು. ಯಾವುದು? ಭೂಮಿ ಏನ್ ಮಾಡುತ್ತೆ? ಬೆಳಗ್ಗೆ ಹೇಳಿದ್ರ ಧಾರಣ ಮಾಡುವಂತಹ ಶಕ್ತಿ ಇರುವಂಥದ್ದು. ಜಲಕ್ಕೆ ಪಿಂಡೀಕರಣ, ಗಟ್ಟಿಗೊಳಿಸುವಂತಹದ್ದು. ಹಾಗೆ ಅಗ್ನಿಗೆ ಪಚನ, ವಾಯುವಿಗೆ ವಹನ, ತೆಗೆದುಕೊಂಡು ಹೋಗುವಂಥದ್ದು, ಆಕಾಶಕ್ಕೆ ಸರ್ವಾಶ್ರಯತ್ವ, ಎಲ್ಲಕ್ಕೂ ಆಶ್ರಯವನ್ನು ನೀಡಿರುವಂಥದ್ದು ಅನ್ನುವಂಥದ್ದು. ಹಾಗೆಯೇ ಈ ಪಂಚಭೂತಗಳ ಪಂಚವರ್ಣಗಳನ್ನು ಕೂಡ ಇಲ್ಲಿ ಚನ್ನಬಸವಣ್ಣವರು ವಿವರಿಸ್ತಾರೆ. ಹಾಗೆಯೇ ಒಂದೊಂದು ದೇವತೆಗಳನ್ನು ಒಂದೊಂದು ಒಂದೊಂದು ತತ್ವಕ್ಕೆ ಅಧಿಪತಿಯಾಗಿ ಅವರು ಇಲ್ಲಿ ಹೇಳ್ತಾ ಹೋಗ್ತಾರೆ. ಅದಾದ ನಂತರ ಜಗತ್ತಿನ ಉತ್ಪತ್ತಿ ಹೇಗಾಯಿತು, ಪಂಚಭೂತಗಳ ಉತ್ಪತ್ತಿಯ ನಂತರ ಜಗತ್ತಿನ ಉತ್ಪತ್ತಿ ಹೇಗಾಯಿತು ಅಂತ ಹೇಳಿದ್ರೆ, ಈ ಪಂಚಭೂತಗಳ ಜೊತೆಗೆ ಸೂರ್ಯ, ಚಂದ್ರ ಮತ್ತು ಆತ್ಮ, ಈ ಎಂಟು ವಿಷಯಗಳು ಸೇರಿ ಶಿವನ ಅಷ್ಟತನು ಅಂತ ಕರಿತೀವಿ. ಈ ಅಷ್ಟತನುಗಳೇ ಸೇರಿ ಜಗತ್ತಾಯಿತು ಅಂತ ಹೇಳಿ ಇಲ್ಲಿ ಹೇಳ್ತಾರೆ. ಅನಂತರ ಇಲ್ಲಿ ವಿವರಗಳು ಬರುತ್ತೆ. 14 ಭುವನಗಳು ನೀವೆಲ್ಲ ಕೇಳಿರ್ತೀರಿ, ಚತುರ್ದಶ ಭುವನಗಳು, ಸಪ್ತ ಸಮುದ್ರಗಳು, ಸಪ್ತ ದ್ವೀಪಗಳು, ಸಪ್ತ ಕುಲಪರ್ವತಗಳು, ಗ್ರಹ, ನಕ್ಷತ್ರ, ರಾಶಿ ಎಲ್ಲದರ ವಿವರಗಳನ್ನು ಇಲ್ಲಿ ವಿವರವಾಗಿ ಅತ್ಯಂತ ಸುವಿಸ್ತಾರವಾಗಿ ಇಲ್ಲಿ ಹೇಳಿರೋದನ್ನ ನಾವು ಕಾಣ್ತೇವೆ. ಎಲ್ಲ ಸೇರಿಸ್ಕೊಂಡು ಏನಾಯ್ತು ಅಂದ್ರೆ ಬ್ರಹ್ಮಾಂಡ ಆಗಿತ್ತು ಅನ್ನೋದನ್ನ ಹೇಳ್ತಾ ಹೋಗ್ತಾರೆ. ನಾವು ಇಲ್ಲಿ ತಿಳ್ಕೊಳ್ಬೇಕಾದ್ದೇನು ಅಂತ ಹೇಳಿದ್ರೆ, ನಮ್ಮ ಚನ್ನಬಸವಣ್ಣವರು ಹೇಳುವಂತ ನಮ್ಮ ದರ್ಶನದ ಕಲ್ಪನೆ ಏನು ಅಂತ ಹೇಳಿದ್ರೆ, ನಾನು ಸಂಕ್ಷಿಪ್ತವಾಗಿ ಹೇಳ್ಬಿಡ್ತೇನೆ. ಈ ಜಗತ್ತಿನ ಮೂಲ ಕಾರಣ ಅನ್ನೋದು ಯಾರು ಅಂದ್ರೆ ಸದಾಶಿವ ಮೂರ್ತಿ ಅಂತ ಕರೀತಾರೆ. ಆ ಸದಾಶಿವ ಮೂರ್ತಿ ಅದು ಹೇಗೆ ಅಂತ ಹೇಳಿದ್ರೆ,